November 1ರಿಂದ ಹಣಕಾಸು ನಿಯಮಗಳಲ್ಲಿ ಮಹತ್ವದ ಬದಲಾವಣೆ. 7 ಬದಲಾವಣೆಗಳು ಯಾವುದು? ಇದರಿಂದ ಏನು ಪ್ರಯೋಜನ? 2025ರ ನವೆಂಬರ್ 1ರಿಂದ ಆಧಾರ್ ಮತ್ತು ಬ್ಯಾಂಕ್ ವಲಯಗಳಲ್ಲಿ ಕೆಲ ಬದಲಾವಣೆ ಆಗಲಿದೆ. ಯಾವ ರೀತಿಯ ಬದಲಾವಣೆ ಆಗಲಿದೆ ಅಂತೀರಾ? ನವೆಂಬರ್ 1ರಿಂದ ಏನ್ ಬದಲಾಗ್ತಾ ಇದೆ ಮತ್ತು ಅದು ನಿಮ್ಮ ಜೇಬಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಹೌದು, ಆಧಾರ್ ಅಪ್ಡೇಟ್ ಶುಲ್ಕಗಳು ಮತ್ತು ಬ್ಯಾಂಕ್ ನಾಮನಿರ್ದೇಶನಗಳಲ್ಲಿ ನಾಮಿನಿ ಬದಲಾವಣೆಗಳಿಂದ ಸೇರಿದಂತೆ ಹೊಸ ಜಿಎಸ್ಟಿ ಸ್ಲ್ಯಾಬ್ಗಳು ಮತ್ತು ಕಾರ್ಡ್ ಶುಲ್ಕದವರೆಗೆ ಬದಲಾವಣೆ ಆಗಲಿದೆ. ಈ ಮಹತ್ವದ 7 ಬದಲಾವಣೆಗಳನ್ನ ನೋಡೋದಾದ್ರೆ, ಆಧಾರ್ ಅಪ್ಡೇಟ್ ಶುಲ್ಕಗಳಲ್ಲಿ ಬದಲಾವಣೆ. ಆಧಾರ್ ವಿವರಗಳ ನವೀಕರಣಕ್ಕೆ ಅಥವಾ ಅಪ್ಡೇಟ್ ಮಾಡುವುದಕ್ಕೆ ಶುಲ್ಕಗಳನ್ನು ಪರಿಷ್ಕೃತಗೊಳಿಸಲಾಗಿದೆ. ಮಕ್ಕಳಿಗೆ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡುವುದರಲ್ಲಿ ಒಂದು ವರ್ಷಕ್ಕೊಮ್ಮೆ ಉಚಿತವಾಗಲಿದೆ. ವಯಸ್ಕರಿಗೆ ವೈಯಕ್ತಿಕ ವಿವರಗಳ ಅಂದ್ರೆ ಹೆಸರು, ಜನ್ಮ ದಿನಾಂಕ, ವಿಳಾಸ, ಮೊಬೈಲ್ ನವೀಕರಣಕ್ಕೆ ರೂಪಾಯಿ 75 ಮತ್ತು ಬಯೋಮೆಟ್ರಿಕ್ಗೆ ರೂಪಾಯಿ 125 ಶುಲ್ಕವಾಗಲಿದೆ. ವಿಳಾಸ, ಜನ್ಮ ದಿನಾಂಕ ಅಥವಾ ಹೆಸರನ್ನ ಅಪ್ಡೇಟ್ ಮಾಡುವುದಕ್ಕೆ ಡಾಕ್ಯುಮೆಂಟ್ನ ಅಗತ್ಯ ಇರುವುದಿಲ್ಲ. ಇದು ಸುಲಭವಾಗುತ್ತೆ. ಆಧಾರ್ ನಿರ್ವಹಣೆ ವೆಚ್ಚಗಳಲ್ಲಿ ಬದಲಾವಣೆ, ಮಕ್ಕಳಿಗೆ ಉಳಿತಾಯವಾಗಲಿದೆ. ಬ್ಯಾಂಕ್ ಖಾತೆಗಳು, ಲಾಕರ್ಗಳು ಮತ್ತು ಸುರಕ್ಷಿತ ಆಸ್ತಿಗಳಿಗೆ ಒಂದು ಖಾತೆಗೆ ಗರಿಷ್ಠ 4 ನಾಮಿನಿಯನ್ನ ನೇಮಿಸಬಹುದಾಗಿದೆ. ಇದು ತುರ್ತು ಸಂದರ್ಭದಲ್ಲಿ ಕುಟುಂಬಕ್ಕೆ ಸುಲಭವನ್ನ ಮಾಡುತ್ತೆ. ನಾಮಿನಿ ಸೇರಿಸುವ ಪ್ರಕ್ರಿಯೆಯನ್ನ ಇದು ಸರಳಗೊಳಿಸಲಾಗಿದೆ. ಜಿಎಸ್ಟಿ ದರಗಳಲ್ಲಿ ಹೊಸ ಬದಲಾವಣೆ ಆಗಿದೆ. ಹಿಂದಿನ 4 ದರದ ವ್ಯವಸ್ಥೆ ಹೇಗಿತ್ತು ಅಂತ ಅಂದ್ರೆ 5%, 12%, 18%, 28% ಅನ್ನ 2 ದರದ ವ್ಯವಸ್ಥೆಯೊಂದಿಗೆ ಬದಲಾಯಿಸಲಾಗುತ್ತೆ. 12% ಮತ್ತು 28% ದರಗಳನ್ನ ತೆಗೆದುಹಾಕಲಾಗಿದೆ. ಇದರಿಂದ ವ್ಯಾಪಾರ ಮತ್ತು ಗ್ರಾಹಕರಿಗೆ ಸ್ಪಷ್ಟತೆ, ವಸ್ತುಗಳ ಬೆಲೆಗಳಲ್ಲಿ ಬದಲಾವಣೆ ಸಾಧ್ಯವಾಗಲಿದೆ. ಎನ್ಪಿಎಸ್ನಿಂದ ಯುಪಿಎಸ್ಗೆ ಬದಲಾವಣೆ. ಕೇಂದ್ರ ಸರ್ಕಾರಿ ರಾಷ್ಟ್ರೀಯ ಪೆನ್ಷನ್ ಸಿಸ್ಟಮ್ನಿಂದ ಯುನಿಫೈಡ್ ಪೆನ್ಷನ್ ಸ್ಕೀಮ್ಗೆ ಬದಲಾವಣೆಗೆ ನವೆಂಬರ್ 30ರವರೆಗೆ ಸಮಯವನ್ನ ನೀಡಲಾಗಿದೆ. ಇದರಿಂದ ಸರ್ಕಾರಿ ಪೆನ್ಷನ್ ಆಯ್ಕೆಗಳಿಗೆ ಕೂಡ ಹೆಚ್ಚಿನ ಸಮಯವನ್ನ ನೀಡಲಾಗಿದೆ. ಪೆನ್ಷನರ್ಗಳಿಗೆ ಜೀವಂತ ಪ್ರಮಾಣ ಪತ್ರ ಸಲ್ಲಿಕೆ ಕಡ್ಡಾಯ. ಎಲ್ಲಾ ನಿವೃತ್ತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರು ವಾರ್ಷಿಕ ಜೀವಂತ ಪ್ರಮಾಣ ಪತ್ರವನ್ನ ನವೆಂಬರ್ ಅಂತ್ಯಕ್ಕೆ ಸಲ್ಲಿಸಬೇಕಾಗತ್ತೆ. ಇಲ್ಲದಿದ್ರೆ ಪೆನ್ಷನ್ ನಿಲ್ಲಿಸುವುದು ಸಾಧ್ಯ. ಬ್ಯಾಂಕ್ ಶಾಖೆಗಳು ಅಥವಾ ಜೀವನ್ ಪ್ರಮಾಣ ಪೋರ್ಟಲ್ ಮೂಲಕ ಸಲ್ಲಿಕೆಯನ್ನ ಮಾಡಬಹುದಾಗಿದೆ.